ಎಲ್ಲರೂ ಕೂಡ ನಮಸ್ಕಾರ, ವಿಶ್ವನಾಥ್ ರೆಡ್ಡಿ ಮಾತಾಡ್ತಾ ಇದ್ದೀನಿ. ಇವತ್ತಿನ ಹರಪನಹಳ್ಳಿ ತಾಲೂಕು ಒಳಗಡೆ ಸೊ ನಾವು ಫಸ್ಟ್ ಟೈಮ್ ಆಗಿ ಇವತ್ತಿನ ಏನಂತಾರೆ, ನಾವು ತಂಬಾಕದ ಬೆಳೆಗೆ ವೆಸ್ಟೇಜ್ ಪ್ರಾಡಕ್ಟ್ನ ಸಜೆಷನ್ ಮಾಡಿದ್ವಿ. ಸೊ ಬಳಕೆ ಮಾಡಿದರೆ ರೈತರು, ಅವ್ರಿಗೆ ಕೇಳೋಣ ಅವ್ರದ್ದು ಹೆಸರು ಏನು ಚೇಂಜಸ್ ಬಂದಿದೆ ಅಂತೇಳಿ. ಸರ್ ನಮಸ್ತೆ, ರಾಜಾಬ್ ಸರ್, ಯಾವ ಸರ್?
ಮುತ್ತಿಗೆ ರೀ.
ಓಕೆ, ಮತ್ತಿಗೆ. ಸೊ ಇವಾಗ ನಮ್ಮ ವೆಸ್ಟೇಜ್ ಕಂಪ್ನಿ ಪ್ರಾಡಕ್ಟ್ನ ಈ ತಂಬಾಕು ಬೆಳೆಗೆ ಬಳಕೆ ಮಾಡಿರಲ್ಲ, ಏನು ಅನಿಸ್ತಾ ಇದೆ?
ಹ್ಞೂ, ಚೆನ್ನಾಗೈತೆ ರೀ ಇದು ನೋಡಿದೆ.
ಚೆನ್ನಾಗೈತೆ ಅಂದರೆ ಇವತ್ತಿನ ಗಿಡಗಳ ಬೆಳವಣಿಗೆ ಚೆನ್ನಾಗಿದೆ ಅಂತ ಹೇಳ್ತೀರಿ.
ಹ್ಞೂ, ಬೆಳವಣಿಗೆ ಚೆನ್ನಾಗೈತೆ.
ಓಕೆ, ಮತ್ತೆ ಎಲೆಗಳೆಲ್ಲ ಅಗಲ ಜಾಸ್ತಿ ಅಗಲ ಬಂದವು.
ಹ್ಞೂ, ಅಗಲಾಗ್ಯಾವ ರೀ. ಹ್ಞೂ,
ಸೊ ಈಗ ನೋಡ್ರಿ, ಈ ಬಳಕೆ ಮಾಡದೇ ಇರೋದಕ್ಕೆ ಇದಕ್ಕೆ ಭಾಳ ವ್ಯತ್ಯಾಸ ಇದೆನಾ?
ಇದಕ್ಕೆ ಅಲ್ಲಿ ನಮ್ಮ ಕಾಕಪಾರ್ಕ್ ಇದಕ್ಕೂ ಭಾಳ ವ್ಯತ್ಯಾಸ ಐತೆ ರೀ.
ಭಾಳ ವ್ಯತ್ಯಾಸ ಇದೆ.
ಹ್ಞೂ,
ಅವ್ರದ್ದು ಗಿಡಗಳು ಚೆನ್ನಾಗಿ ಹೈಟ್ ಆಗ್ಯಾವು, ಬಟ್ ಈ ಥರ ಎಲೆ ಅಗಲ ಇಲ್ಲ.
ಅಗಲ ಇಲ್ಲ.
ಅಗ್ರಿಹುಮಿಕ್ ಅಗ್ರೇಟ್ ಈ ಥರ ಬಳಕೆ ಮಾಡೋದ್ರಿಂದ ಸೊ ಎಲೆಗಳೆಲ್ಲ ಏನಾಯ್ತೆ ಅಗಲ ಜಾಸ್ತಿ ಬಂದಿದೆ ಅಂತಾರೆ. ಜೊತೆಗೆ ಇದನ್ನ ಗಿಡಗಳದ್ದು ಇದನ್ನ ಕ್ವಾಲಿಟಿ ಜಾಸ್ತಿ ಬಂದಿದೆ, ಜೊತೆಗೆ ಇದನ್ನ ಗುಣಮಟ್ಟ ಜಾಸ್ತಿ ಬಂದಿದೆ ಅಂತ ಹೇಳ್ತಾರೆ. ಹಾಗಾದ್ರೆ ತಂಬಾಕು ಬೆಳೆಯವರೆಲ್ಲ ಈ ವೆಸ್ಟ್ ಪ್ರಾಡಕ್ಟ್ನ ಬಳಕೆ ಮಾಡ್ಬೋದಾ?
ಹ್ಞೂ, ಮಾಡ್ಬೋದು ರೀ.
ಓಕೆ, ಸೊ ಇದನ್ನ ನೀವು ನೋಡ್ತಾ ತಂಬಾಕು ಬೆಳೆ ಇದನ್ನ ಈ ಥರ ಚೆನ್ನಾಗಿ ಮಾಡ್ತಾರೆ.
ಅವ್ರದ್ದು ಭಾರಿ ಎಡಿಟಿಂಗ್ ಭಾರಿ ತಮ್ಮ ವಿಡಿಯೋ.
ಇಲ್ಲೆಲ್ಲ ಇದು ಮಾಡ್ರಿ, ಇದಿಷ್ಟು ಮಾಡ್ರಿ ಸರ್.
ಬೆಳವಣಿಗೆ ಕಾಣ್ಬೇಕ, ಅದಾದ್ಮೇಲೆ ಹೊಲಕ್ಕೆ ಹೋಗೋದು.
ಏ ಚಲೋ ಗಿಡ ಬಂದಿದೆ ಅಂತೇಳಿ. Thank you so much ತಮ್ಮೆಲ್ಲರಿಗೂ ಕೂಡ. ನೀವು ಕೂಡ ವೆಸ್ಟೇಜ್ನ ಪ್ರಾಡಕ್ಟ್ನ ಬಳಕೆ ಮಾಡಿರಿ. Thank you so much.